ಅದು ಯಾರು ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಅದು ಬೇರೆ ಬೇರೆ ರಾಜಕಾರಣಕ್ಕೆ ಹೊರಟೋಗ್ಬಿಡ್ತದೆ ಯಾಕೆ ಅಂತ ಹೇಳಿ ಅದು ಬೇರೆ ಸಂದರ್ಭದಲ್ಲಿ ಹೇಳೋಣ. ಯಾಕಂದ್ರೆ ಇಲ್ಲಿ ಪಕ್ಷಾತೀತವಾಗಿರ್ತಕ್ಕಂಥ ವೇದಿಕೆ, ನಾರಾಯಣ ಗುರುಗಳು ಬೇರೆ ಜಾತಿ ಧರ್ಮ ಪಕ್ಷ ಮಾಡಬೇಡ್ರಿ ಅಂದರೆ ಅದನ್ನ ಕುತ್ಕೊಂಡು ನಾನು ಇಲ್ಲ ಅದು ಮಾಡ್ಬಿಟ್ರೆ ತಪ್ಪಾಗುತ್ತೆ. ಆದರೆ ನಮ್ಮ ಸಮಾಜಕ್ಕೆ ಒಂದು ದುರಂತದ ಒಂದು ನಿರ್ಧಾರ, ಯಾವಾಗ ಏನು ಎಕ್ಸೈಸ್ನ ನಿಷೇಧ ಮಾಡಿದ್ರು ಅದನ್ನ ಹೇಳಿ ಮಾಡಿದ್ರೆ ಏನು ತೊಂದರೆ ಇರಲಿಲ್ಲ ನಮಗೆ. ಅವಾಗ ಹೇಳಿ ಮಾಡಿದಿದ್ರೆ ನಾವು ರೆಡಿ ಆಗ್ತಿದ್ವಿ. ನಮ್ಮ ಮಕ್ಕಳನ್ನ ಎಂ ಬಿ ಬಿ ಎಸ್ ಮಾತಾಡಿ ಮಾಡಿಸಿ, I A S ಮಾಡಿಸಿ, ಅದು ಬಹಳ ದೊಡ್ಡ ಮನುಷ್ಯನ್ ಮಾಡ್ತಕ್ಕಂಥ ಆ ಶಕ್ತಿ ಇತ್ತು. ಆದ್ರೆ ಸಡನ್ ಆಗಿ ಮಾಡಿರೋದಿದೆಯಲ್ಲ, ಅದು ನಮ್ಮ ಸಮಾಜಕ್ಕೆ ಮಾಡಿರ್ತಕ್ಕಂಥ ದೊಡ್ಡ ಅನ್ಯಾಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆ ನಿಟ್ಟಿನ ಮೇಲೆ ಯಾಕಂದ್ರೆ ಇವತ್ತು ಕೂಡ ಏನಾದ್ರು ಸರ್ಕಾರದಲ್ಲಿ ನಡೀತಾ ಇದಾವೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಕುಲ ಕಸಬಿಂದ ಅಂತಂದ ಇವತ್ತು ನಾವು ಹೇಳಬೇಕಾಗ್ತದೆ. ನಾವು ಅದರಿಂದ ನಾನು ಬಂದಿಲ್ಲಿ ಸರ್ಕಾರದ ಒಬ್ಬ ಸಚಿವನಾಗದು ಮಾಡ್ರಿ, ಅದನ್ನ ಕುಡೀರಿ ಅಂತ ನಾನು ಹೇಳೋದಿಲ್ಲ. ಆದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಇದೆ ಅದು. ಅದು ಹತೋಟಿಯಲ್ಲಿ ಇರ್ತಕ್ಕಂಥದ್ದು ಒಂದು ಭಾಗ. ಆದ್ರೆ ಸರ್ಕಾರಗಳಿಗೆ ಸಹಕಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಒಂದು ಸಮೂಹನ ಬೀದಿ ಪಾಲು ತರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅದನ್ನ ಒಂದ್ ಕಡೆ ಖಂಡನೆ ಮಾಡೋದ್ರ ಜೊತೆಗೆ ನಾವು ಅಧಿಕಾರದಲ್ಲಿದ್ದಾಗ ನಾವು ಸಹಾಯ ಮಾಡಲಿಲ್ಲ ಅಂದ್ರೆ ಇಲ್ಲಿ ಬಂದು ಪುಕ್ಷಟೆ ಭಾಷಣ ಮಾಡಿ ಏನು ಉಪಯೋಗ ಆಗೋದಿಲ್ಲ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದೆ, ನೀವು ಕೊಡ್ತಕ್ಕಂಥ ಹಣ ನಮಿಗಲ್ಲ, ವ್ಯವಸ್ಥಿತವಾಗಿ ನಮ್ಮವ್ರು ಇದ್ದಾರೆ, ಚೆನ್ನಾಗಿದ್ದಾರೆ, ಆದ್ರೆ ನಮ್ಮಲ್ಲಿ ಅನಿವಾರ್ಯವಾಗಿ ಅದನ್ನೇ ನಂಬ್ಕೊಂಡಿದ್ರು. ಯಾಕಂದ್ರೆ ಒಂದೊಂದು ಅಂಗಡಿ ಇತ್ತು ಅಂದ್ರೆ ಪಾಪ ಮಕ್ಕಳನ್ನ ಹತ್ತನೇ ಕ್ಲಾಸಿಗೆಲ್ಲ ಓದೋದು ಮುಗಿಯೋಕ್ಕಿಂತ ಮುಂಚೆನೆ.